Hi friends, welcome to my YouTube channel. ಸ್ನೇಹಿತರೆ, ಬಿಗ್ ಬಾಸ್ ಮುಗಿದು ಒಂದು ತಿಂಗಳಾಗಿರ್ಬೋದು, ಆದರೆ ಬಿಗ್ ಬಾಸ್ನಲ್ಲಿ ಭಾಗವಹಿಸಿರ್ತಕ್ಕಂತಹ ಕಂಟೆಸ್ಟ್ಗಳ ಒಂದು ಹವಾ ಕೂಡ ಇನ್ನೂ ಕಡಿಮೆ ಆಗಿಲ್ಲ. ಸ್ನೇಹಿತರೆ, ಬಿಗ್ ಬಾಸ್ 10ರ ವಿನ್ನರ್ ಆಗಿ 50 ಲಕ್ಷ ಪಡೆದುಕೊಂಡಿರ್ತಕ್ಕಂತಹ ಕಾರ್ತಿಕ್ ಮಹೇಶ್ ಹಾಗೂ 10ನೇ ಸೀಸನ್ನ contastant ಆಗಿರ್ತಕ್ಕಂತಹ namrata gowda ಅವರ ಒಂದು ಮದುವೆ ಫೋಟೋಗಳು ಇಂದು ವೈರಲ್ ಆಗಿವೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕಾರ್ತಿಕ್ ಮಹೇಶ್ ಹಾಗೂ namrata gowda ಅವರು ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ಸ್ನೇಹಿತರಾಗಿದ್ದವರು. ಆಟದ ಕೊನೆಯ ವಾರಗಳಲ್ಲಿ ಕಾರ್ತಿಕ್ ನಮ್ರತಾ ಜೊತೆ ಕ್ಲೋಸ್ ಆಗಿದ್ದರು. ಇದೀಗ ಇಬ್ಬರು ಮದುವೆ ಡ್ರೆಸ್ನಲ್ಲಿ ಇರುವ ವಿಡಿಯೋ ಮತ್ತು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿವೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ವೈರಲ್ ಆಗಿರತಕ್ಕಂತಹ ವಿಡಿಯೋಗಳಲ್ಲಿ ನಟ ಕಾರ್ತಿಕ್ ವಧುವಿನ ಲುಕ್ಕಿನಲ್ಲಿ ಮಿಂಚಿದರೆ, ಗೋಲ್ಡ್ ಕಲರ್ ರೇಷ್ಮೆ ಸೀರೆಯಲ್ಲಿ namrata gowda ಅವರು ಮದುಮಗಳ ಒಂದು ಲುಕ್ಕಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಬ್ಬರು ಕೂಡ ಹಾರಗಳನ್ನು ಬದಲಿಸಿಕೊಂಡಿದ್ದಾರೆ. ನಂತರ ಫೋಟೋ ಶೂಟ್ ಕೂಡ, ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಈ ಫೋಟೋಗಳನ್ನು ನೋಡಿದ ಎಲ್ಲ ಫ್ಯಾನ್ಸ್ ಕೊನೆಗೆ ಮದುವೆ ಆಗಿಬಿಟ್ರಾ ಎಂದು ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಇದು ನಿಜವಾಗಲೂ ನಡೆದ ಮದುವೆನಾ ಅಂತ ನೀವು ಯೋಚಿಸ್ತಿದ್ರೆ ಇದು ನಿಜವಾದ ಮದುವೆ ಅಲ್ಲ ಸ್ನೇಹಿತರೆ, ಇದು ಜಾಹೀರಾತಿಗಾಗಿ ಮಾಡಲಾದಂತಹ ಮದುವೆ. ಹೀಗಾಗಿ ಕಾರ್ತಿಕ್ ಹಾಗೂ ನಮ್ರತಾ ಅವರು ರಿಯಲ್ ಮದುವೆ ಆಗಿಲ್ಲ. ಸ್ನೇಹಿತರೆ, ಕಾರ್ತಿಕ್ ಅವರಿಗೆ ಬಿಗ್ ಬಾಸ್ ಗೆದ್ದಾಗಿನಿಂದಲೂ ಸಾಕಷ್ಟು ಆಫರ್ಗಳು ಬರುತ್ತಿದ್ದಾವಂತೆ. ಅದರಲ್ಲಿ ಸಿನಿಮಾಗಳಿಗೆ ಕೂಡ ಜಾಸ್ತಿನೇ ಅವಕಾಶ ಬಂದಿವೆ ಅಂತೆ. ಇದರಿಂದಾಗಿ ಕಾರ್ತಿಕ್ ಅವರು ತುಂಬ ಖುಷಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು.